ಎಲ್ಲ ಪ್ರಜಾವಾಣಿಯ ವೀಕ್ಷಕ ಬಂಧುಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಭವಿಷ್ಯವು ವಿಶ್ವಾವಸುನಾಮ ಸಂವತ್ಸರದ ದೀಪಾವಳಿಯಿಂದ ಆರಂಭಗೊಂಡು ಪರಾಭವನಾಮ ಸಂವತ್ಸರದ ದೀಪಾವಳಿಯವರೆಗೆ ಇರುತ್ತದೆ. ಅಂದರೆ 2025ರ ದೀಪಾವಳಿಯಿಂದ 2026ರವರೆಗೆ ಇರುತ್ತದೆ. ಈ ಭವಿಷ್ಯವನ್ನು ನಿಮ್ಮ ಒಳಿತಿಗಾಗಿ ಬಳಸಿಕೊಳ್ಳಿರಿ. ನಾನು ನಿಮ್ಮವ ಡಾಕ್ಟರ್ M.N. Lakshminarasimha Swamy. ಮೊದಲಿಗೆ ಮೇಷರಾಶಿಯತ್ತ ಗಮನ ಹರಿಸೋಣ. ಮೇಷರಾಶಿಯು ಅಶ್ವಿನಿ, ಭರಣಿ ಮತ್ತು ಕೃತ್ತಿಕಾ ಒಂದನೇ ಪಾದದ ವ್ಯಾಪ್ತಿಯಲ್ಲಿರುತ್ತದೆ. ಈ ರಾಶಿಯ ಶುಭ ಸಂಖ್ಯೆ 1, 2, 3, 9. ರಾಶ್ಯಾಧಿಪತಿ ಕುಜ. ಶುಭರತ್ನ ಹವಳ, ಮಾಣಿಕ್ಯ ಮತ್ತು ಪುಷ್ಯರಾಗ. ಶುಭವರ್ಣ ಹಳದಿ, ಕೆಂಪು, ಕೇಸರಿ. ಶುಭವಾರ ರವಿವಾರ, ಮಂಗಳವಾರ, ಗುರುವಾರಗಳು. ರಾಶ್ಯಾಧಿಪತಿಯು ರಾಶಿಯನ್ನು ನೋಡುವುದರಿಂದ ಮತ್ತು ಗುರು ಸುಖಸ್ಥಾನದಲ್ಲಿ ಇರುವುದರಿಂದ ಸಂಸಾರದಲ್ಲಿ ಸುಖವಿರುತ್ತದೆ. ರಾಹು ಲಾಭದಲ್ಲಿರುವುದರಿಂದ ವಿದೇಶ ಪ್ರವಾಸ ಮಾಡಬೇಕೆನ್ನುವವರಿಗೆ ಹೆಚ್ಚು ಅನುಕೂಲಗಳು ದೊರೆಯುತ್ತವೆ. ಶನಿಯು ವ್ಯಯದಲ್ಲಿರುವುದರಿಂದ ರಾಜಕಾರಣಿಗಳಿಗೆ ಜನಬೆಂಬಲ ಸ್ವಲ್ಪ ಕಡಿಮೆಯಾಗಬಹುದು. ಸಪ್ತಮದಿಂದ ಬುಧಚಂದ್ರ ನೋಡುವುದರಿಂದ ನಿಮಗೆ ಸ್ವಲ್ಪ ಯಶಸ್ಸು ದೊರೆಯುತ್ತದೆ. ಆದಾಯವು ಸ್ವಲ್ಪ ಕಡಿಮೆಯಾಗುವ ಸಾಧ್ಯತೆಗಳಿವೆ. ಸ್ಥಳೀಯ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಆದಾಯ ಹೆಚ್ಚಿರುತ್ತದೆ. ಉನ್ನತ ವಿದ್ಯೆಯನ್ನು ಓದುತ್ತಿರುವವರಿಗೆ ಸ್ವಲ್ಪ ಹಿನ್ನಡೆ ಆಗಬಹುದು. ಧರ್ಮವಿದ್ಯೆಯನ್ನು ಓದುತ್ತಿರುವವರಿಗೆ ಬಹಳ ಅಭಿವೃದ್ಧಿ ಇರುತ್ತದೆ. ಮಹಿಳೆಯರೊಡನೆ ಮಾಡಿದ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ನಷ್ಟವಿರುತ್ತದೆ. ನಿಮ್ಮ ಸಂಗಾತಿಯಿಂದ ನಿಮಗೆ ಬಹಳಷ್ಟು ಸಹಕಾರಗಳು ದೊರೆಯುತ್ತವೆ. ಹಿರಿಯರ ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಕಾಣಬಹುದು. ಉದ್ಯೋಗಿಗಳ ಸೌಲಭ್ಯಗಳು ಕಡಿಮೆಯಾಗುವ ಸಾಧ್ಯತೆಗಳಿವೆ. ಕೆಲವರಿಗೆ ಪಾದದಲ್ಲಿ ನೋವು ಕಾಣಿಸಬಹುದು. ಡಿಸೆಂಬರ್ 5ರಂದು ಗುರು ಮಿಥುನ ರಾಶಿಗೆ ಬಂದಾಗ ಹಿರಿಯರ ಆರೋಗ್ಯದಲ್ಲಿ ಉತ್ತಮಗೊಂಡು ಅವರಿಂದ ಸಹಕಾರಗಳು ಸಹ ಸಿಗುತ್ತವೆ. ಇನ್ನೂ ಹೆಚ್ಚಿನ ಒಳಿತು ಬೇಕೆನ್ನುವವರು ಹುರುಳಿ, ಎಳ್ಳು, ಅವರೆಕಾಳನ್ನು ದಾನ ಮಾಡಿರಿ ಮತ್ತು ಈಶ್ವರ, ಗಣೇಶ, ಲಕ್ಷ್ಮಿಯನ್ನು ಪ್ರಾರ್ಥಿಸಿರಿ. ವೃಷಭ ರಾಶಿ. ವೃಷಭ ರಾಶಿಯು ಈ ರಾಶಿಯ ವ್ಯಾಪ್ತಿಯು ಕೃತ್ತಿಕ 2, 3, 4ನೇ ಪಾದಗಳು, ರೋಹಿಣಿ ಸಂಪೂರ್ಣ, ಮೃಗಶಿರ 1, 2ನೇ ಪಾದದ ವ್ಯಾಪ್ತಿಯಲ್ಲಿ ಬರುತ್ತದೆ. ರಾಶ್ಯಾಧಿಪತಿ ಶುಕ್ರ. ಶುಭ ಸಂಖ್ಯೆ 5, 6, 8. ಶುಭರತ್ನ ವಜ್ರ, ಮರಕತ ಮತ್ತು ನೀಲ. ಶುಭವರ್ಣ ಬಿಳಿ, ಹಸಿರು, ಕಪ್ಪು, ನೀಲಿ. ಶುಭವಾರ ಬುಧವಾರ, ಶುಕ್ರವಾರ, ಶನಿವಾರ.
ಈ ರಾಶಿಯ ಸಂಗೀತಗಾರರಿಗೆ ಹೆಚ್ಚು ಅವಕಾಶಗಳು ದೊರೆತು ಹೆಚ್ಚು ಸಂಪಾದನೆಯಾಗುತ್ತದೆ. ಬೇರೆಯವರಿಗೆ ಸ್ವಲ್ಪ ಕಡಿಮೆ ಆದಾಯ ಇರುವ ಸಾಧ್ಯತೆಗಳಿವೆ. ಸ್ವಂತದ ಬಲವನ್ನು ನೆಚ್ಚಿಕೊಂಡು ಮುಂದುವರಿಯುವುದು ಬಹಳ ಉತ್ತಮ. ಖರ್ಚಿನ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರದಿಂದಿರಿ. ಖರ್ಚನ್ನು ಕಡಿಮೆ ಮಾಡಿಕೊಳ್ಳಿರಿ. ನಿಮ್ಮ ಆದಾಯಕ್ಕೆ ಮೀರಿ ಖರ್ಚು ಬರುವ ಸಾಧ್ಯತೆಗಳಿವೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅನುಕೂಲಕರವಾದ ವಾತಾವರಣವಿದೆ. ಹಿರಿಯರ ಸಹಕಾರಗಳು ನಿಮಗೆ ಒದಗಿ ಬರುತ್ತವೆ. ಆಸ್ತಿ ವಿಚಾರದಲ್ಲಿ ಎಚ್ಚರವಾಗಿರಿ. ಕೆಲವರಿಗೆ ಶಸ್ತ್ರ ಚಿಕಿತ್ಸೆಗಳು ಆಗುವ ಸಂದರ್ಭಗಳಿವೆ. ಸಂಗಾತಿಯ ಖರ್ಚುಗಳು ಹೆಚ್ಚಾಗಿ ನಿಮಗೆ ಗಾಬರಿಯಾಗಬಹುದು. ವೃತ್ತಿಯಲ್ಲಿ ಸ್ವಲ್ಪ ಗೊಂದಲಗಳಿರುತ್ತವೆ. ಹಿರಿಯರ ಆಸ್ತಿಗಳು ನಿಮಗೆ ಬರುವುದು ನಿಶ್ಚಿತ. ವಿದೇಶದಲ್ಲಿ ಉದ್ಯೋಗದಲ್ಲಿರುವವರಿಗೆ ಹೆಚ್ಚಿನ ಅಭಿವೃದ್ಧಿ ಮತ್ತು ಅನುಕೂಲಗಳು ದೊರೆಯುತ್ತವೆ. ಕಬ್ಬಿಣದ ವ್ಯಾಪಾರಿಗಳಿಗೆ ಹೆಚ್ಚು ಲಾಭವಿರುತ್ತದೆ. ರಾಜಕೀಯ ವ್ಯಕ್ತಿಗಳಿಗೆ ಹೆಚ್ಚು ಜನಸಂಪರ್ಕ ದೊರೆಯುತ್ತದೆ. ಗುರು ಮಿಥುನಕ್ಕೆ ವಾಪಸ್ಸು ಬಂದಾಗ ನಿಮ್ಮ ಆದಾಯ ಹೆಚ್ಚುತ್ತದೆ. ಈ ಸಮಯದಲ್ಲಿ ಕೆಲವರಿಗೆ ಉತ್ಸಾಹ ಮತ್ತು ಮುನ್ನುಗ್ಗುವ ಶಕ್ತಿ ಸಹ ಒದಗಿ ಬರುತ್ತದೆ. ಕಚೇರಿ ವ್ಯವಹಾರಗಳಲ್ಲಿ ಮುನ್ನಡೆಯನ್ನು ಸಾಧಿಸಬಹುದು. ಕೋರ್ಟು ಕಚೇರಿ ವ್ಯಾಜ್ಯಗಳನ್ನು ಈಗ ಮಾತುಕತೆಯಿಂದ ಬಗೆಹರಿಸಿಕೊಳ್ಳಬಹುದು. ಕೀಲುಗಳ ನೋವು ಕೆಲವರನ್ನು ಕಾಡಬಹುದು. ಸಂಗಾತಿಯ ಆರೋಗ್ಯ ಮತ್ತು ಸ್ವಂತ ಆರೋಗ್ಯದ ಕಡೆ ಗಮನವಿರಲಿ. ಕೃಷಿಯಿಂದ ಸ್ವಲ್ಪ ಆದಾಯವನ್ನು ನಿರೀಕ್ಷೆ ಮಾಡಬಹುದು. ಹೆಚ್ಚಿನ ಒಳಿತಿಗಾಗಿ ಎಳ್ಳು, ಹುರುಳಿ, ತೊಗರಿಯನ್ನು ದಾನ ಮಾಡಿರಿ ಮತ್ತು ಈಶ್ವರ, ಕುಜ ಮತ್ತು ಕೇತುವನ್ನು ಧ್ಯಾನಿಸಿರಿ. ಮಿಥುನ ರಾಶಿ. ಈ ರಾಶಿಯ ವ್ಯಾಪ್ತಿಯು ಮೃಗಶಿರ 3, 4, ಆರಿದ್ರ ಸಂಪೂರ್ಣ, ಪುನರ್ವಸು 1, 2, 3 ಪಾದಗಳ ವ್ಯಾಪ್ತಿಯಲ್ಲಿರುತ್ತದೆ. ರಾಶ್ಯಾಧಿಪತಿ ಬುಧ. ಶುಭ ಸಂಖ್ಯೆ 3, 5, 6, 8. ಶುಭರತ್ನ ಮಾಣಿಕ್ಯ, ಪಚ್ಚೆ, ನೀಲ. ಶುಭವರ್ಣ ಹಸಿರು, ಶ್ಯಾಮಲವರ್ಣ ಮತ್ತು ನೀಲವರ್ಣ. ಶುಭವಾರಗಳು ಬುಧವಾರ, ಶುಕ್ರವಾರ, ಶನಿವಾರಗಳು. ಆದಾಯವು ಉತ್ತಮವಾಗಿದ್ದು ಖರ್ಚು ಕಡಿಮೆ ಇರುತ್ತದೆ. ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣಬಹುದು. ಬಂಧುಗಳ ಸಹಕಾರ ನಿಮಗೆ ದೊರೆಯುತ್ತದೆ. ಆಸ್ತಿ ಕೊಳ್ಳುವ ಅವಕಾಶಗಳು ಒದಗಿ ಬರುತ್ತವೆ. ಅದಕ್ಕೆ ಬೇಕಾದ ಹಣದ ಸೌಲಭ್ಯ ಸಹ ದೊರೆಯುತ್ತದೆ. ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆಯುವ ಅವಕಾಶಗಳು ನಿಚ್ಚಳವಾಗಿವೆ. ಬಂಧುಗಳಿಗೆ ಕೊಟ್ಟಿದ್ದ ಸಾಲದ ಹಣವನ್ನು ಈಗ ವಾಪಸ್ಸು ಪಡೆಯಬಹುದು. ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳನ್ನು ತಯಾರಿಸುವವರಿಗೆ ಬಹಳ ಅಭಿವೃದ್ಧಿ ಇರುತ್ತದೆ.
ಸಂಗಾತಿಯ ಆಲಸೀತನ ನಿಮಗೆ ಮುಜುಗರವನ್ನು ತರಬಹುದು. ವೃತ್ತಿಯಲ್ಲಿ ಕೆಲಸದ ಒತ್ತಡಗಳು ಹೆಚ್ಚಾಗುವ ಸಾಧ್ಯತೆಗಳಿವೆ. ಸಮಾಜದಿಂದ ಗೌರವ ದೊರೆಯಬಹುದು. ವಕೀಲರುಗಳಿಗೆ ಹೆಚ್ಚಿನ ದಾವೆ ದೊರೆತು ಹೆಚ್ಚು ಸಂಪಾದನೆಯಾಗಿ ಉತ್ತಮ ಹೆಸರೂ ಸಹ ಬರುತ್ತದೆ. ಗಣಿಗಾರಿಕೆ ಮಾಡುವವರಿಗೆ ಹೆಚ್ಚಿನ ಅಭಿವೃದ್ಧಿ ಇರುತ್ತದೆ. ಉಷ್ಣಬಾಧೆ ಕೆಲವರನ್ನು ಬಾಧಿಸಬಹುದು. ರಾಜಕಾರಣಿಗಳಿಗೆ ಕಳೆದು ಹೋಗಿದ್ದ ಬೆಂಬಲ ವಾಪಸ್ಸು ದೊರೆಯುತ್ತದೆ. ವಿದೇಶಿ ವ್ಯವಹಾರ ಮಾಡುವವರಿಗೆ ಹೆಚ್ಚಿನ ಅಭಿವೃದ್ಧಿ ಇರುತ್ತದೆ. ಆದಾಯವೂ ಬರುತ್ತದೆ. ಕೃಷಿಯಿಂದ ಆದಾಯ ಬರುತ್ತದೆ. ಕೃಷಿ ಯಂತ್ರೋಪಕರಣಗಳನ್ನು ತಯಾರಿಸಿ ಮಾರಾಟ ಮಾಡುವವರಿಗೆ ಹೆಚ್ಚಿನ ಅಭಿವೃದ್ಧಿ ಇದೆ. ಒಡವೆ ತಯಾರಕರಿಗೆ ನಿಧಾನವಾಗಿ ವ್ಯಾಪಾರ ಅಭಿವೃದ್ಧಿ ಆಗುತ್ತದೆ. ಉದ್ಯೋಗದಲ್ಲಿ ಒತ್ತಡ ಹೆಚ್ಚಾಗುವುದರಿಂದ ನಿಮಗೆ ವರ್ಗಾವಣೆಯ ಸೂಚನೆಗಳು ಸಹ ಕಾಣುತ್ತಿವೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಹುರುಳಿ, ಅವರೆ ಮತ್ತು ಉದ್ದನ್ನು ದಾನ ಮಾಡಿರಿ. ಗಣೇಶ, ಲಕ್ಷ್ಮಿ ಮತ್ತು ದುರ್ಗೆಯರನ್ನು ಧ್ಯಾನಿಸಿರಿ. ಕಟಕ ರಾಶಿ. ಈ ರಾಶಿಯ ವ್ಯಾಪ್ತಿಯು ಪುನರ್ವಸು 4, ಆಶ್ಲೇಷ, ಪುಷ್ಯ ನಕ್ಷತ್ರಗಳ ವ್ಯಾಪ್ತಿಯಲ್ಲಿ ಬರುತ್ತದೆ. ರಾಶ್ಯಾಧಿಪತಿ ಚಂದ್ರ. ಶುಭ ಸಂಖ್ಯೆ 2, 3, 9. ಶುಭರತ್ನ ಮುತ್ತು, ಹವಳ, ಪುಷ್ಯರಾಗ. ಶುಭವರ್ಣ ಬಿಳಿ, ಕೆಂಪು, ಹಳದಿ. ಶುಭವಾರಗಳು ಸೋಮವಾರ, ಮಂಗಳವಾರ ಮತ್ತು ಗುರುವಾರಗಳು. ಸಮಾಜದಿಂದ ನಿಮಗೆ ಉತ್ತಮ ಗೌರವ ದೊರೆಯುತ್ತದೆ. ಆದಾಯವು ಕಡಿಮೆ ಇದ್ದು ಸ್ವಂತ ಬುದ್ಧಿವಂತಿಕೆಯಿಂದ ಆದಾಯವನ್ನು ಹೆಚ್ಚು ಮಾಡಿಕೊಳ್ಳಬಹುದು. ಗಣ್ಯರ ಸಂಪರ್ಕಗಳು ನಿಮಗೆ ದೊರೆಯುತ್ತವೆ. ಇವರಿಂದ ಆಗಬೇಕಾದ ಕೆಲಸಗಳನ್ನು ಈಗಲೇ ಅಂದರೆ 3 ತಿಂಗಳ ಒಳಗೆ ಮಾಡಿಸಿಕೊಳ್ಳಿರಿ. ಒಡಹುಟ್ಟಿದವರ ಸಂಬಂಧಗಳು ಸುಧಾರಿಸುತ್ತವೆ. ಸರ್ಕಾರಿ ಆಸ್ತಿಗಳನ್ನು ಪಡೆಯುವ ಯೋಗವಿದೆ. ಕ್ರೀಡಾಪಟುಗಳಿಗೆ ಕಲಿಕೆಗೆ ಬೇಕಾದ ಅವಕಾಶಗಳು, ಸವಲತ್ತುಗಳು ದೊರೆಯುತ್ತವೆ. ವಿದ್ಯಾರ್ಥಿಗಳಿಗೆ ನಿರೀಕ್ಷೆಯ ಹತ್ತಿರದ ಫಲಿತಾಂಶಗಳು ದೊರೆಯುತ್ತವೆ. ಕೆಲವರಿಗೆ ಪಿತ್ತ ವಿಕಾರಗಳು ಕಾಡಬಹುದು. ಹಣಕಾಸಿನ ವಿಷಯಗಳಲ್ಲಿ ಅಷ್ಟು ಒಳಿತಲ್ಲ. ಆದ್ದರಿಂದ ಸಾಲ ಸೋಲದ ವ್ಯವಹಾರಗಳನ್ನು ಮಾಡಬೇಡಿರಿ. ಭೂಮಿ ವ್ಯವಹಾರಗಳನ್ನು ಮಾಡುವವರಿಗೆ ಉತ್ತಮ ಕಮಿಷನ್ ದೊರೆಯುವ ಸಾಧ್ಯತೆಗಳಿವೆ. ಹಿರಿಯರ ಬುದ್ಧಿವಾದಗಳಿಂದ ಸಂಸಾರದಲ್ಲಿ ಸುಖವನ್ನು ಕಾಣಬಹುದು. ವಿದೇಶದಲ್ಲಿ ವ್ಯವಹಾರದಲ್ಲಿ ತೊಡಗಿರುವವರಿಗೆ ಅನಿರೀಕ್ಷಿತ ಏಳಿಗೆಯನ್ನು ಕಾಣಬಹುದು. ವಿದೇಶಕ್ಕೆ ಹೋಗಬೇಕೆನ್ನುವವರಿಗೆ ಕಾನೂನಿನ ತೊಂದರೆಗಳು ಎದುರಾದರೂ ಸಹ ನಂತರ ಪರಿಹಾರವಾಗುತ್ತದೆ. ಹಿರಿಯರ ಕೃಷಿ ಭೂಮಿಗಳು ನಿಮಗೆ ದೊರೆಯುವ ಸಾಧ್ಯತೆಗಳಿವೆ.
ಗಡಿಯನ್ನು ಕಾಯುವ ಸೈನಿಕರಿಗೆ ಬೇಕಾದ ಸೌಲಭ್ಯಗಳು ಈಗ ಒದಗುತ್ತವೆ. ವಾಹನಗಳ ಬಿಡಿಭಾಗಗಳನ್ನು ತಯಾರಿಸಿ ಮಾರಾಟ ಮಾಡುವವರಿಗೆ ಹೆಚ್ಚು ಅನುಕೂಲ, ಲಾಭ ಇರುತ್ತದೆ. ಬಂಧುಗಳ ನಡುವಿನ ವ್ಯವಹಾರಗಳು ಅಷ್ಟು ಒಳಿತಲ್ಲ. ಗುರು ಮಿಥುನಕ್ಕೆ ಬಂದಾಗ ಆದಾಯ ಕಡಿಮೆಯಾಗುವ ಸಾಧ್ಯತೆಗಳಿವೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಕಡಲೆ, ಹುರುಳಿ, ಉದ್ದನ್ನು ದಾನ ಮಾಡಿರಿ. ಈಶ್ವರ, ಗಣೇಶ ಮತ್ತು ದೇವಿಯನ್ನು ಧ್ಯಾನಿಸಿರಿ. ಸಿಂಹರಾಶಿ. ಮುಖ ನಕ್ಷತ್ರ ಸಂಪೂರ್ಣ, ಪೂರ್ಣ ಫಲ್ಗುಣಿ ನಕ್ಷತ್ರ ಸಂಪೂರ್ಣ, ಉತ್ತರ ನಕ್ಷತ್ರದ 1ನೇ ಪಾದದಲ್ಲಿ ಈ ರಾಶಿಯ ವ್ಯಾಪ್ತಿ ಇರುತ್ತದೆ. ರಾಶ್ಯಾಧಿಪತಿ ಸೂರ್ಯ. ಶುಭ ಸಂಖ್ಯೆ 1, 3, 5, 9. ಶುಭರತ್ನ ಮಾಣಿಕ್ಯ, ಮುತ್ತು, ಹವಳ ಮತ್ತು ಪುಷ್ಯರಾಗ. ಶುಭವರ್ಣ ಕೆಂಪು, ಹಳದಿ, ಬಿಳಿ, ಹಸಿರು. ಶುಭವಾರಗಳು ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರಗಳು. ಆರಂಭದಲ್ಲಿ ಸ್ವಲ್ಪ ಆಲಸಿತನವಿದ್ದರೂ ನಂತರ ಸರಿಯಾಗುತ್ತದೆ. ಆದಾಯವು ನಿಮ್ಮ ಅಗತ್ಯವನ್ನು ಪೂರೈಸುತ್ತದೆ. ಆದರೆ ಇರುವ ಹಣವನ್ನು ಭದ್ರಪಡಿಸಿಕೊಳ್ಳಿರಿ. ನಿಮಗೆ ಗುರು ಹಿರಿಯರ ಸಹಕಾರಗಳು ದೊರೆಯುತ್ತವೆ. ಸಾರ್ವಜನಿಕ ವಲಯದಲ್ಲಿ ಗೌರವ ಸಹ ಸಿಗುತ್ತದೆ. ಹೊಸ ಆಸ್ತಿಯನ್ನು ಹೊಂದುವ ಯೋಗವಿದೆ. ಆದರೆ ದಾಖಲೆ ಮತ್ತು ವಾಸ್ತವಿಕತೆಯನ್ನು ಪರಿಶೀಲನೆ ಮಾಡಿ ತೆಗೆದುಕೊಳ್ಳಿರಿ. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲ ಮಾತ್ರ ಇರುತ್ತದೆ. ಹಿರಿಯರ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಕೆಲವರಿಗೆ ಮೂಳೆ ಸಂಬಂಧಿತ ದೋಷಗಳು ಕಾಣಿಸುತ್ತವೆ. ಕೃಷಿ ಸಂಶೋಧಕರಿಗೆ ಉತ್ತಮ ಅನುಕೂಲ ಮತ್ತು ಸಂಶೋಧನಾ ವ್ಯವಸ್ಥೆಗೆ ಅವಕಾಶಗಳು ದೊರೆಯುತ್ತವೆ. ಉದ್ಯೋಗರಹಿತರಿಗೆ ಉದ್ಯೋಗ ದೊರೆಯುವ ಸಾಧ್ಯತೆಗಳಿವೆ. ವಕೀಲರಿಗೆ ಅನಿರೀಕ್ಷಿತ ಆದಾಯ ದೊರೆಯುತ್ತದೆ. ಹಿರಿಯರ ಆಸ್ತಿಗಳಲ್ಲಿ ನಿಮಗೆ ಪಾಲು ದೊರೆಯುತ್ತದೆ. ನಿಮ್ಮ ಪ್ರಯತ್ನದಿಂದ ಹಿರಿಯರ ಆಸ್ತಿಗಳನ್ನು ಸಹ ಕೊಳ್ಳಬಹುದು. ಸಂಗಾತಿ ಜೊತೆಗಿನ ಸಂಬಂಧಗಳು ಜಾಸ್ತಿಯಾಗುವ ಲಕ್ಷಣಗಳಿವೆ. ವೃತ್ತಿಯಲ್ಲಿ ಅನುಕೂಲತೆಗಳು ಹೆಚ್ಚುತ್ತವೆ. ವಿದೇಶಕ್ಕೆ ಹೋಗಿ ಬರುವ ಯೋಗವಿದೆ. ಕುಟುಂಬದವರೊಡನೆ ದೈವ ಸಂದರ್ಶನಕ್ಕೆ ಹೋಗಿ ಬರುವ ಸಾಧ್ಯತೆಗಳಿವೆ. ಅದಿರು ವ್ಯಾಪಾರ ಮಾಡುವವರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಕಡಲೆ, ಅವರೆ ಮತ್ತು ಎಳ್ಳನ್ನು ದಾನ ಮಾಡಿರಿ. ಈಶ್ವರ, ಗುರುಗಳು, ದೇವಿಯನ್ನು ಧ್ಯಾನಿಸಿರಿ. ಕನ್ಯಾ ರಾಶಿ. ಈ ರಾಶಿಯ ವ್ಯಾಪ್ತಿಯು ಉತ್ತರ ಫಲ್ಗುಣಿ ನಕ್ಷತ್ರದ 2, 3, 4ನೇ ಪಾದಗಳು, ಹಸ್ತ ಸಂಪೂರ್ಣ, ಚಿತ್ತಾ ನಕ್ಷತ್ರದ 1, 2ನೇ ಪಾದದಲ್ಲಿ ಇರುತ್ತದೆ. ರಾಶ್ಯಾಧಿಪತಿ ಬುಧ.
ಶುಭ ಸಂಖ್ಯೆ 3, 5, 6, 8. ಶುಭರತ್ನ ಪಚ್ಚೆ, ಮಾಣಿಕ್ಯ, ವಜ್ರ. ಶುಭವರ್ಣ ಹಸಿರು, ಕೇಸರಿ ಮತ್ತು ಬಿಳಿ. ಶುಭವಾರಗಳು ಬುಧವಾರ, ಶುಕ್ರವಾರ ಮತ್ತು ಶನಿವಾರಗಳು. ಹೆಚ್ಚು ಅಲಂಕಾರಿಕತೆಯ ಕಡೆ ಗಮನ ಕೊಡುವಿರಿ. ಆದಾಯವು ಮಧ್ಯಮಗತಿಯಲ್ಲಿರುತ್ತದೆ. ಸಂಗೀತಗಾರರಿಗೆ ಹೆಚ್ಚು ಮನ್ನಣೆ ದೊರೆಯುತ್ತದೆ. ನಿಮಗೆ ಬರುವ ಹಣಗಳಿಗೆ ಅಡ್ಡಿ ಉಂಟಾದರೂ ಸಹ ನಿಧಾನವಾಗಿ ಬರುತ್ತವೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ ದೊರೆಯುತ್ತದೆ. ವಿದೇಶಿ ಕಂಪನಿಗಳಲ್ಲಿ ಹಣ ಹೂಡಿರುವವರು ಎಚ್ಚರವಾಗಿರಿ ಮತ್ತು ಹೊಸದಾಗಿ ಹೂಡಬೇಡಿರಿ. ಹಣ ವ್ಯತ್ಯಾಸವಾಗುವ ಸಾಧ್ಯತೆಗಳಿರುತ್ತವೆ. ಸಂಗಾತಿಗೆ ಆಲಸಿತನ ಹೆಚ್ಚುವ ಸಾಧ್ಯತೆಗಳಿವೆ. ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡುವವರಿಗೆ ಸ್ವಲ್ಪ ಹಿನ್ನಡೆ ಆಗಬಹುದು. ಹಿರಿಯರಿಂದ ನಿಮಗೆ ಧನ ಸಹಾಯಗಳು ಒದಗಿ ಬರುತ್ತವೆ. ಪುಸ್ತಕ ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭವಿರುತ್ತದೆ. ಹಿರಿಯ ಅಧಿಕಾರಿಗಳಿಂದ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಹೆಚ್ಚಾಗುತ್ತದೆ. ಶಿಕ್ಷಣ ಸಂಸ್ಥೆಗಳನ್ನು ನಡೆಸುವವರಿಗೆ ಹೆಚ್ಚಿನ ಅನುಕೂಲಗಳಿರುತ್ತವೆ. ಹೈನುಗಾರಿಕೆ ಮಾಡುವವರಿಗೆ ಅಭಿವೃದ್ಧಿ ಇರುತ್ತದೆ. ಹಿರಿಯರ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣಬಹುದು. ಆಸ್ತಿ ಸಂಬಂಧಿತ ಕಲಹಗಳು ಪರಿಹಾರವಾಗುತ್ತವೆ. ಉದ್ಯೋಗದಲ್ಲಿ ಕಿರಿಕಿರಿ ಇದ್ದರೂ ಸಹ ಆದಾಯಕ್ಕೆ ತೊಂದರೆ ಇರುವುದಿಲ್ಲ. ಸಪ್ತಮ ಶನಿಯಿಂದ ಸಂಗಾತಿಯ ಆದಾಯದಲ್ಲಿ ನಿಧಾನಗತಿಯ ಏರಿಕೆಯನ್ನು ಕಾಣಬಹುದು. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಎಳ್ಳು, ಗೋಧಿಯನ್ನು ದಾನ ಮಾಡಿರಿ. ಸೂರ್ಯ ಮತ್ತು ದೇವಿಯನ್ನು ಧ್ಯಾನಿಸಿರಿ ಅಥವಾ ನಾರಾಯಣ ಈಶ್ವರರನ್ನು ಧ್ಯಾನಿಸಿರಿ. ತುಲಾರಾಶಿ. ಈ ರಾಶಿಯ ವ್ಯಾಪ್ತಿಯು ಚಿತ್ತ 3, 4ನೇ ಪಾದಗಳು, ಸ್ವಾತಿ ಸಂಪೂರ್ಣ, ವಿಶಾಖ ನಕ್ಷತ್ರದ 1, 2, 3ನೇ ಪಾದದಲ್ಲಿ ಇರುತ್ತದೆ. ರಾಶ್ಯಾಧಿಪತಿ ಶುಕ್ರ. ಶುಭ ಸಂಖ್ಯೆ 6, 5, 8. ಶುಭರತ್ನ ವಜ್ರ, ಮಾಣಿಕ್ಯ, ನೀಲ, ಪಚ್ಚೆ. ಶುಭವರ್ಣ ಬಿಳಿ, ಹಸಿರು, ಕಪ್ಪು ಮತ್ತು ನೀಲ. ಶುಭವಾರಗಳು ಶುಕ್ರವಾರ, ಬುಧವಾರ ಮತ್ತು ಶನಿವಾರಗಳು. ಬಹಳ ಉತ್ಸಾಹ ನಿಮ್ಮಲ್ಲಿ ಇರುತ್ತದೆ. ಆತ್ಮವಿಶ್ವಾಸವು ಸಹ ಹೆಚ್ಚಾಗಿರುತ್ತದೆ. ಆದಾಯವು ಮಧ್ಯಮಗತಿಯಲ್ಲಿರುತ್ತದೆ. ಬಂಧುಗಳ ಸಹಕಾರಗಳು ಸ್ವಲ್ಪ ಕಡಿಮೆಯಾಗಬಹುದು. ಸ್ಥಿರಾಸ್ತಿಯ ಮೇಲೆ ಹೂಡುವ ಹಣದ ಬಗ್ಗೆ ಎಚ್ಚರಿಕೆ ಇರಲಿ. ಹಣ ಮುಳುಗುವ ಸಾಧ್ಯತೆಗಳಿವೆ.
ಅಥವಾ ಬೆಲೆ ದುಪ್ಪಟ್ಟು ಆಗಬಹುದು. ಈಗ ವಿದೇಶದಲ್ಲಿ ಓದುತ್ತಿರುವವರಿಗೆ ಹೆಚ್ಚಿನ ಅನುಕೂಲಗಳು ದೊರೆಯುತ್ತವೆ. ವಿದೇಶದಲ್ಲಿ ಓದಬೇಕೆಂಬ ಆಸೆ ಇರುವವರಿಗೆ ಅವಕಾಶಗಳು ತೆರೆಯಲ್ಪಡುತ್ತವೆ. ಮಕ್ಕಳಿಂದ ನಿರೀಕ್ಷಿತ ಸಹಕಾರಗಳು ದೊರೆಯುವುದಿಲ್ಲ. ವಾಯು ಪ್ರಕೋಪ ಅಥವಾ ಮೂಳೆ ನೋವುಗಳು ಕೆಲವರನ್ನು ಬಾಧಿಸುತ್ತವೆ. ನಿಮ್ಮ ಸಂಗಾತಿ ಅಥವಾ ಸಂಗಾತಿ ಕಡೆಯವರಿಂದ ಹೆಚ್ಚು ಅನುಕೂಲಗಳು ನಿಮಗೆ ದೊರೆಯುತ್ತವೆ. ಹಿರಿಯರ ಧನಸಹಾಯಗಳು ಸಿಗುವುದು ಸ್ವಲ್ಪ ಕಷ್ಟ. ಸಂಗಾತಿಯ ಆದಾಯದಲ್ಲಿ ಕಡಿಮೆಯಾಗುವ ಸಾಧ್ಯತೆಗಳಿವೆ. ಹಿರಿಯರೊಂದಿನ ವ್ಯವಹಾರಗಳು ನಿಮಗೆ ಹೆಚ್ಚು ಲಾಭವನ್ನು ತರುತ್ತವೆ ಅಥವಾ ಅವರ ಜೊತೆ ಕೂಡಿ ಮಾಡಿದ ವ್ಯವಹಾರಗಳಲ್ಲಿ ನಿಮಗೆ ಲಾಭ ಹೆಚ್ಚುತ್ತದೆ. ವೃತ್ತಿಯಲ್ಲಿ ನಿಮಗೆ ಹೆಚ್ಚಿನ ಅನುಕೂಲಗಳು ದೊರೆಯುತ್ತವೆ. ಆದಾಯವೂ ಹೆಚ್ಚುತ್ತದೆ. ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಿರುವವರ ಆದಾಯ ವೃದ್ಧಿಸುತ್ತದೆ. ಮನೆ ಪಾಠ ಮಾಡುವವರಿಗೆ ಹೆಚ್ಚು ಆದಾಯವಿರುತ್ತದೆ. ಸುಗಂಧ ದ್ರವ್ಯಗಳನ್ನು ಮಾರುವವರ ಆದಾಯ ಕಡಿಮೆಯಾಗಬಹುದು. ಕೆಲವು ನಟರುಗಳಿಗೆ ಅವಕಾಶಗಳು ಕಡಿಮೆಯಾಗುತ್ತವೆ. ಸ್ತ್ರೀಯರಿಂದ ನಿಮಗೆ ಅಪವಾದ ಬರುವ ಸಾಧ್ಯತೆಗಳಿವೆ. ಆದ್ದರಿಂದ ಮಹಿಳೆಯರೊಂದಿನ ವ್ಯವಹಾರಗಳ ಬಗ್ಗೆ ಎಚ್ಚರವಾಗಿರಿ. ದೀರ್ಘಕಾಲೀನ ಅನಾರೋಗ್ಯಗಳು ತಹಬಂದಿಗೆ ಬರುತ್ತವೆ. ಲೇವಾದೇವಿ ವ್ಯವಹಾರಗಳು ನಷ್ಟಕ್ಕೆ ಕಾರಣವಾಗಬಹುದು. ಪ್ರಯಾಣ ಮಾಡುವಾಗ ಒಡವೆ ವಸ್ತುಗಳ ಬಗ್ಗೆ ಸಾಕಷ್ಟು ಎಚ್ಚರದಿಂದಿರಿ. ಕಳವಿನ ಕಾರಣಗಳಿವೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಉದ್ದು, ಎಳ್ಳು, ಹುರುಳಿಯನ್ನು ದಾನ ಮಾಡಿರಿ. ಈಶ್ವರ, ದೇವಿ, ಗಣಪತಿಯನ್ನು ಧ್ಯಾನಿಸಿರಿ. ವೃಶ್ಚಿಕ ರಾಶಿ. ಈ ರಾಶಿಯ ವ್ಯಾಪ್ತಿಯು ವಿಶಾಖ ನಕ್ಷತ್ರದ 4ನೇ ಪಾದ, ಅನುರಾಧ, ಜ್ಯೇಷ್ಠ 1, 2 ಮತ್ತು 3ನೇ ಪಾದದಲ್ಲಿ ಇರುತ್ತದೆ. ರಾಶ್ಯಾಧಿಪತಿ ಮಂಗಳ. ಶುಭ ಸಂಖ್ಯೆ 1, 2, 3, 9. ಶುಭರತ್ನ ಹವಳ, ಮಾಣಿಕ್ಯ ಮತ್ತು ಪುಷ್ಯರಾಗ. ಶುಭವರ್ಣ ಕೆಂಪು, ಕೇಸರಿ ಮತ್ತು ಹಳದಿ ವರ್ಣಗಳು. ಶುಭವಾರಗಳು ರವಿವಾರ, ಮಂಗಳವಾರ ಮತ್ತು ಗುರುವಾರಗಳು. ಗುರುವು ಕಟಕ ರಾಶಿಯಲ್ಲಿ ಇರುವವರಿಗೆ ಅತಿ ಹೆಚ್ಚು ಅನುಕೂಲವಿರುತ್ತದೆ. ಆದಾಯವು ಮಧ್ಯಮಗತಿಯಲ್ಲಿರುತ್ತದೆ. ನಿಮ್ಮ ಶತ್ರುಗಳು ಯಾರೆಂದು ನಿಮಗೆ ಈಗ ತಿಳಿಯುತ್ತದೆ. ಭೂಮಿಯನ್ನು ಕೊಳ್ಳುವಾಗ ಬಹಳ ಎಚ್ಚರದಿಂದಿರಿ. ದಾಖಲೆಗಳ ವ್ಯತ್ಯಾಸ ಆಗುವ ಸಾಧ್ಯತೆಗಳಿವೆ. ವಿದೇಶಿ ಭಾಷೆಯನ್ನು ಕಲಿಯುವವರಿಗೆ ಅವಕಾಶಗಳು ಒದಗುತ್ತದೆ. ವಿದೇಶಿ ಭಾಷಾ ಬೋಧಕರಿಗೆ ಹೆಚ್ಚಿನ ಸಂಪಾದನೆ ಇರುತ್ತದೆ. ವಿದೇಶದಲ್ಲಿ ಸ್ಥಿರಾಸ್ತಿಯನ್ನು ಮಾಡಿಕೊಳ್ಳಬೇಕೆನ್ನುವವರಿಗೆ ಈಗ ಅವಕಾಶಗಳು ತೆರೆದುಕೊಳ್ಳುತ್ತವೆ. ವೈಮಾನಿಕ ಘಟಕಗಳಿಗೆ ಕಚ್ಚಾ ವಸ್ತುಗಳನ್ನು ಪೂರಕ ಮಾಡುವವರಿಗೆ ಹೆಚ್ಚು ಆದಾಯವಿರುತ್ತದೆ ಮತ್ತು ಹೊಸ ಆದೇಶಗಳು ದೊರೆಯುತ್ತವೆ.
ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲಗಳು ಇರುವುದಿಲ್ಲ. ಆದರೆ ಮೆಕ್ಯಾನಿಕಲ್ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಭಿವೃದ್ಧಿ ಇದೆ. ಮಹಿಳೆಯರು ನಡೆಸುವ ವ್ಯವಹಾರಗಳಲ್ಲಿ ಲಾಭ ಹೆಚ್ಚಾಗಿರುತ್ತದೆ. ಕೃಷಿಯಿಂದ ಹೆಚ್ಚೇನೂ ಲಾಭವಿರುವುದಿಲ್ಲ. ಸಂಗಾತಿಯು ಮಾಡುವ ವ್ಯವಹಾರಗಳಲ್ಲಿ ಹೆಚ್ಚು ಲಾಭವಿರುತ್ತದೆ. ಗಣಿಗಾರಿಕೆ ಮಾಡುವವರಿಗೆ ಆದಾಯಗಳು ಸ್ವಲ್ಪ ಕಡಿಮೆಯಾಗಬಹುದು. ವಂಶ ಪಾರಂಪರ್ಯದ ವ್ಯವಹಾರಗಳನ್ನು ಮಾಡುವವರಿಗೆ ಆದಾಯ ಹೆಚ್ಚುತ್ತದೆ. ಉದ್ಯೋಗ ಸ್ಥಳದಲ್ಲಿ ತಕ್ಷಣದ ವ್ಯತ್ಯಾಸಗಳಾಗಿ ನಿಮಗೆ ಗೊಂದಲಗಳಾಗಬಹುದು. ಉದ್ಯೋಗದಲ್ಲಿ ನಿಮಗೆ ಸೂಕ್ತ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಸಹ ಸಿಗುತ್ತದೆ. ಮಹಿಳೆಯರ ಸಿದ್ಧ ಉಡುಪುಗಳನ್ನು ತಯಾರು ಮಾಡಿ ಮಾರುವವರಿಗೆ ಲಾಭ ಹೆಚ್ಚುತ್ತದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಗೋಧಿ, ಅಕ್ಕಿ, ತೊಗರಿ ಮತ್ತು ಹೆಸರುಕಾಳನ್ನು ದಾನ ಮಾಡಿರಿ. ಈಶ್ವರ, ದೇವಿ ಮತ್ತು ಗಣೇಶನನ್ನು ಧ್ಯಾನಿಸಿರಿ ಹಾಗೂ ನಾರಾಯಣನನ್ನು ಸಹ ಧ್ಯಾನಿಸಿರಿ. ಧನಸ್ಸು ರಾಶಿ. ಈ ರಾಶಿಯ ವ್ಯಾಪ್ತಿಯು ಮೂಲ ನಕ್ಷತ್ರ ಸಂಪೂರ್ಣ, ಪೂರ್ವಾಷಾಢ ನಕ್ಷತ್ರ ಸಂಪೂರ್ಣ, ಉತ್ತರಾಷಾಢ ನಕ್ಷತ್ರದ ಒಂದನೇ ಪಾದದಲ್ಲಿ ಇರುತ್ತದೆ. ರಾಶ್ಯಾಧಿಪತಿ ಗುರು. ಶುಭ ಸಂಖ್ಯೆ 1, 3, 8, 9. ಶುಭರತ್ನಗಳು ಪುಷ್ಯರಾಗ, ಹವಳ, ಮಾಣಿಕ್ಯ. ಶುಭವರ್ಣ ಹಳದಿ, ನಿಂಬೆಹಣ್ಣಿನ ಬಣ್ಣ, ಕೆಂಪು ಬಣ್ಣ, ತಾಮ್ರವರ್ಣದ ಬಣ್ಣಗಳಿರುತ್ತವೆ. ಶುಭವಾರ ಗುರುವಾರ, ರವಿವಾರ ಮತ್ತು ಮಂಗಳವಾರಗಳಿರುತ್ತವೆ. ಈ ಹಿಂದೆ ನಿಮ್ಮನ್ನು ತೆಗಳುತ್ತಿದ್ದವರೇ ಈಗ ನಿಮ್ಮನ್ನು ಹೊಗಳುವರು. ಅಂದರೆ ನಿಮ್ಮ ಶತ್ರುಗಳು ನಿಮ್ಮ ಮಿತ್ರರಾಗಲು ಹವಣಿಸುವರು. ಆದರೆ ಸೂಕ್ತ ಆಯ್ಕೆಗಳನ್ನು ಗುರುತಿಸಿ ಮಾಡಿಕೊಳ್ಳಿರಿ. ಗುರುವು ಮಿಥುನಕ್ಕೆ ಹಿಂದಿರುಗಿದಾಗ ನಿಮಗೆ ಅನುಕೂಲಗಳು ಹೆಚ್ಚುತ್ತವೆ. ಆದಾಯವು ಮಧ್ಯಮಗತಿಯಲ್ಲಿರುತ್ತದೆ. ಬಂಧುಗಳು ನಿಮಗೆ ಸಹಕಾರ ನೀಡುವ ಬದಲು ಅಡ್ಡಿಯನ್ನು ಉಂಟು ಮಾಡುವರು. ಆದರೆ ಅದನ್ನು ಮೀರಿ ಬೆಳೆಯುವ ಶಕ್ತಿ ನಿಮಗಿರುತ್ತದೆ. ಕೃಷಿ ಭೂಮಿಯನ್ನು ಕೊಳ್ಳುವ ಯೋಗವಿದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲಗಳಿರುತ್ತವೆ. ಆಡಳಿತಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಳ್ಳುವವರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು, ವೃತ್ತಿ ಸಂಬಂಧಿತ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವವರಿಗೆ ಹೆಚ್ಚಿನ ಅನುಕೂಲತೆಗಳು ಒದಗಿ ಇರುತ್ತದೆ. ಎಲೆಕ್ಟ್ರಾನಿಕ್ಸ್ ಉಪಕರಣಗಳನ್ನು ತಯಾರಿಸುವವರಿಗೆ ಹೆಚ್ಚು ವ್ಯಾಪಾರವಾಗಿ ಆದಾಯವೂ ಹೆಚ್ಚುತ್ತದೆ. ಮನೆ ಪಾಠ ಮಾಡುವವರ ಆದಾಯ ಹೆಚ್ಚುತ್ತದೆ. ಮಹಿಳೆಯರ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣಬಹುದು. ಮಿಶ್ರಲೋಹದ ವ್ಯಾಪಾರ ಮಾಡುವವರಿಗೆ ಆದಾಯ ಹೆಚ್ಚುತ್ತದೆ ಹಾಗೂ ಲಾಭವೂ ವೃದ್ಧಿಸುತ್ತದೆ. ಉದ್ಯೋಗ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳಿಂದ ಸಹಕಾರಗಳು ದೊರೆತು ಉದ್ಯೋಗದಲ್ಲಿ ಮುನ್ನಡೆಯನ್ನು ಸಾಧಿಸಬಹುದು.
ಗುರುವು ಮಿಥುನಕ್ಕೆ ಬಂದಾಗ ನಿಮಗೆ ಹೆಚ್ಚು ಅನುಕೂಲವಾಗುತ್ತದೆ. ಮೂತ್ರ ಸಂಬಂಧಿ ದೋಷಗಳು ಕೆಲವರನ್ನು ಕಾಡಬಹುದು. ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಿರುವವರಿಗೆ ಹೆಚ್ಚಿನ ಅಭಿವೃದ್ಧಿಯಿದ್ದು ಆದಾಯವು ವೃದ್ಧಿಸುತ್ತದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಉದ್ದು, ಎಳ್ಳು, ಕಡಲೆ ಮತ್ತು ಹುರುಳಿಯನ್ನು ದಾನ ಮಾಡಿರಿ. ಈಶ್ವರ, ದುರ್ಗೆ, ಗಣಪತಿಯನ್ನು ಧ್ಯಾನ ಮಾಡಿರಿ. ಮಕರ ರಾಶಿ. ಈ ರಾಶಿಯ ವ್ಯಾಪ್ತಿಯು ಉತ್ತರಾಷಾಢ 2, 3, 4, ಶ್ರವಣ ನಕ್ಷತ್ರ ಸಂಪೂರ್ಣ, ಧನಿಷ್ಠ ನಕ್ಷತ್ರದ 1, 2ನೇ ಪಾದದ ವ್ಯಾಪ್ತಿಯಲ್ಲಿರುತ್ತದೆ. ರಾಶ್ಯಾಧಿಪತಿ ಶನಿ. ಶುಭ ಸಂಖ್ಯೆ 5, 6, 8, 4. ಶುಭರತ್ನ ನೀಲ, ಪಚ್ಚೆ ಮತ್ತು ವಜ್ರ. ಶುಭವರ್ಣ ನೀಲಿ, ಹಸಿರು, ಬಿಳಿ ಮತ್ತು ಹಳದಿ. ಶುಭವಾರಗಳು ಬುಧವಾರ, ಶುಕ್ರವಾರ, ಶನಿವಾರ ಮತ್ತು ಗುರುವಾರಗಳು. ಆದಾಯವು ಕಡಿಮೆ ಇರುತ್ತದೆ. ಆದರೆ ವಿದೇಶಿ ವ್ಯಾಪಾರ ಮಾಡುವವರಿಗೆ ಸ್ವಲ್ಪ ಹೆಚ್ಚು ಆದಾಯವಿರುತ್ತದೆ. ಸಾಡೆ ಸಾತಿಯಲ್ಲಿ ಪಟ್ಟ ಕಷ್ಟಗಳು ಈಗ ಕರಗತೊಡಗುತ್ತವೆ. ಈಗ ಸ್ವಲ್ಪ ಆದಾಯಗಳು ವೃದ್ಧಿಸುವ ಅವಕಾಶಗಳು ನಿಮಗಿವೆ. ಆಸ್ತಿ ವಿಚಾರಗಳಲ್ಲಿ ಇದ್ದ ಸಮಸ್ಯೆಗಳು ಈಗ ಬಗೆಹರಿಯುತ್ತವೆ. ನಿಮ್ಮ ಶತ್ರುಗಳನ್ನು ನೀವು ಈಗ ಸದೆಬಡಿಯಬಹುದು. ಹಿರಿಯರ ಸಹಕಾರಗಳು, ಅವರ ಸಲಹೆಗಳು ನಿಮಗೆ ಹೆಚ್ಚು ಅಮೂಲ್ಯವಾಗಿರುತ್ತವೆ. ಸರ್ಕಾರ ಅಥವಾ ಸಂಘ ಸಂಸ್ಥೆಗಳಿಂದ ಆಸ್ತಿ ಪಡೆಯುವ ಯೋಗವಿದೆ. ಗುರುವು ಮಿಥುನ ರಾಶಿಗೆ ಹಿಂದಿರುಗಿದಾಗ ಅನುಕೂಲತೆಗಳು ಸ್ವಲ್ಪ ಕಡಿಮೆಯಾಗುತ್ತವೆ. ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭವಿರುತ್ತದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲತೆಗಳು ದೊರೆಯುತ್ತವೆ. ನರಸಂಬಂಧಿ ದೋಷಗಳು ಕೆಲವರನ್ನು ಕಾಡಬಹುದು. ಸಂಗಾತಿಯ ಆದಾಯದಲ್ಲಿ ಹೆಚ್ಚಳವನ್ನು ಕಾಣಬಹುದು. ತೃತೀಯ ಶನಿಯಿಂದ ಕೋರ್ಟು ಕಚೇರಿ ಕೆಲಸಗಳಲ್ಲಿ ಮುನ್ನಡೆಯನ್ನು ಸಾಧಿಸಬಹುದು. ಹಳೆಯ ಸಾಲಗಳು ಈಗ ವಾಪಸ್ಸು ಬರುತ್ತವೆ. ವಾಹನ ದುರಸ್ತಿ ಮಾಡುವವರ ಆದಾಯ ಹೆಚ್ಚಾಗುತ್ತದೆ. ವಿದೇಶದಲ್ಲಿ ಸಂಸಾರ ಮಾಡುತ್ತಿರುವವರಿಗೆ ಇನ್ನೂ ಹೆಚ್ಚಿನ ಅನುಕೂಲಗಳು ದೊರೆಯುತ್ತವೆ. ವಿದೇಶದಲ್ಲಿರುವ ಸಂಗಾತಿಯನ್ನು ಈಗ ಇಲ್ಲಿರುವವರು ಹೋಗಿ ಕೂಡಿಕೊಳ್ಳಬಹುದು. ದಿನಸಿ ವ್ಯಾಪಾರಿಗಳಿಗೆ ಹೆಚ್ಚಿನ ಆದಾಯವಿರುತ್ತದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಉದ್ದು, ಎಳ್ಳು, ಹುರುಳಿ ಮತ್ತು ಅವರೆಯನ್ನು ದಾನ ಮಾಡಿರಿ. ಈಶ್ವರ, ಗಣೇಶ ಮತ್ತು ಲಕ್ಷ್ಮಿಯನ್ನು ಧ್ಯಾನ ಮಾಡಿರಿ. ಕುಂಭರಾಶಿ. ಕುಂಭರಾಶಿಯ ವ್ಯಾಪ್ತಿಯು ಧನಿಷ್ಠಾ ನಕ್ಷತ್ರದ 3, 4ನೇ ಪಾದಗಳು, ಶತಭಿಷ ನಕ್ಷತ್ರ ಸಂಪೂರ್ಣ, ಪೂರ್ವಾಭಾದ್ರ ನಕ್ಷತ್ರದ 1, 2, 3ನೇ ಪಾದಗಳ ವ್ಯಾಪ್ತಿಯಲ್ಲಿ ಬರುತ್ತದೆ. ರಾಶ್ಯಾಧಿಪತಿ ಶನಿ. ಶುಭ ಸಂಖ್ಯೆ 4, 5, 6 ಮತ್ತು 8. ಶುಭರತ್ನ ನೀಲ, ವಜ್ರ, ಪಚ್ಚೆ ಮತ್ತು ಮರಕತ. ಶುಭವರ್ಣ ಹಳದಿ, ಬಿಳಿ, ಹಸಿರು, ನೀಲಿ.
ಶುಭವಾರಗಳು ಬುಧವಾರ, ಶನಿವಾರ, ಶುಕ್ರವಾರ ಮತ್ತು ಗುರುವಾರಗಳು. ಯುವಕರಿಗೆ ವಿದೇಶಿ ವ್ಯಾಮೋಹ ಬಹಳ ಹೆಚ್ಚಾಗಿ ಇರುತ್ತದೆ. ಆದಾಯವು ಕಡಿಮೆ ಇದ್ದು ಅದರಲ್ಲೇ ನಿಭಾಯಿಸಬೇಕು. ಯುವಕರು ಮಾತನಾಡುವಾಗ ಎಚ್ಚರದಿಂದ ಮಾತನಾಡಿರಿ. ನಿಮ್ಮ ಉಡಾಫೆ ಮಾತುಗಳು ನಿಮಗೆ ಉರುಳಾಗಬಹುದು. ರಾಜಕಾರಣಿಗಳಿಗೆ ಅವರು ಕೊಟ್ಟಿದ್ದ ಹಣ ವಾಪಸ್ಸು ಬರದಿರಬಹುದು, ಅಂದರೆ ಹಣ ಮುಳುಗಬಹುದು. ರಾಜಕಾರಣಿಗಳು ಮಾತನಾಡುವಾಗ ಬಹಳ ಎಚ್ಚರದಿಂದ ಮಾತನಾಡಿರಿ. ನಿಮ್ಮ ಮಾತೇ ನಿಮಗೆ ಮುಳುವಾಗಬಹುದು. ಬಂಧುಗಳಲ್ಲಿ ಬಹುತೇಕರು ನಿಮ್ಮ ಜೊತೆ ಸಹಕಾರ ಕೊಡಲು ನಿಲ್ಲುವರು. ಆಸ್ತಿ ಖರೀದಿ ವಿಚಾರದಲ್ಲಿ ಬಹಳ ಎಚ್ಚರದಿಂದಿರಿ. ಮೋಸ ಹೋಗುವ ಸಾಧ್ಯತೆಗಳಿವೆ. ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲಿತಾಂಶ ಇರುತ್ತದೆ. ಉದರ ಸಂಬಂಧಿ ದೋಷಗಳು ಕೆಲವರನ್ನು ಕಾಡಬಹುದು. ಸಂಗಾತಿಯ ಜೊತೆ ಪ್ರೀತಿ ವಿಶ್ವಾಸಗಳು ಹೆಚ್ಚಾಗುತ್ತವೆ. ಪಿತ್ತ ವಿಕಾರಗಳು ಸಹ ಕೆಲವರನ್ನು ಕಾಡಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷಿತ ಲಾಭವಿರುವುದಿಲ್ಲ, ಆದರೆ ನಷ್ಟವೂ ಇರುವುದಿಲ್ಲ. ಹಿರಿಯರ ಆಸ್ತಿ ಈಗ ದೊರೆಯುವ ಸಂದರ್ಭಗಳಿವೆ. ರೇಷ್ಮೆ ಬಟ್ಟೆ ನೇಯುವವರಿಗೆ ಸ್ವಲ್ಪ ಹಿನ್ನಡೆ ಇರುತ್ತದೆ. ನಗದು ವ್ಯವಹಾರ ಮಾಡುವಾಗ ಬಹಳ ಎಚ್ಚರವಾಗಿರಿ. ಗುರು ಹಿಂತಿರುಗಿ ಮಿಥುನ ರಾಶಿಗೆ ಬಂದಾಗ ಲಾಭವು ಹೆಚ್ಚುತ್ತದೆ ಹಾಗೂ ನಿರೀಕ್ಷಿತ ಮಟ್ಟದ ಅನುಕೂಲಗಳು ದೊರೆಯುತ್ತವೆ. ಹಾಲಿನ ಉತ್ಪನ್ನಗಳನ್ನು ಮಾರಾಟ ಮಾಡುವವರಿಗೆ ಆದಾಯ ಹೆಚ್ಚುತ್ತದೆ. ಕೃಷಿ ಯಂತ್ರೋಪಕರಣಗಳನ್ನು ಮಾರಾಟ ಮಾಡುವವರಿಗೆ ಆದಾಯ ಹೆಚ್ಚುತ್ತದೆ. ಸರ್ಕಾರಿ ಅಧಿಕಾರಿಗಳಿಗೆ ಹೆಚ್ಚಿನ ಜವಾಬ್ದಾರಿ ಜೊತೆ ಉನ್ನತ ಸ್ಥಾನ ಕೂಡ ದೊರೆಯುತ್ತದೆ ಹಾಗೂ ಲಾಭವೂ ಹೆಚ್ಚುತ್ತದೆ. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಕಡಲೆ ಮತ್ತು ಅವರೆಯನ್ನು ದಾನ ಮಾಡಿರಿ. ಈಶ್ವರ ಮತ್ತು ಲಕ್ಷ್ಮಿಯನ್ನು ಧ್ಯಾನ ಮಾಡಿರಿ. ಮೀನರಾಶಿ. ಈ ರಾಶಿಯ ವ್ಯಾಪ್ತಿಯು ಪೂರ್ವಾಭಾದ್ರ ನಕ್ಷತ್ರದ 4ನೇ ಪಾದ, ಉತ್ತರಾಭಾದ್ರ ನಕ್ಷತ್ರ ಮತ್ತು ರೇವತಿ ನಕ್ಷತ್ರದ ಸಂಪೂರ್ಣ ವ್ಯಾಪ್ತಿಯಲ್ಲಿರುತ್ತದೆ. ಶುಭ ಸಂಖ್ಯೆ 1, 3, 8, 9. ಶುಭರತ್ನ ಪುಷ್ಯರಾಗ ಹವಳ ಮಾಣಿಕ್ಯ. ಶುಭವರ್ಣ ಹಳದಿ, ಕೇಸರಿ, ಕೆಂಪು ಮತ್ತು ತಾಮ್ರವರ್ಣ. ಶುಭವಾರ ಗುರುವಾರ, ರವಿವಾರ, ಮಂಗಳವಾರ ಮತ್ತು ಶನಿವಾರಗಳು. ಸ್ಥಿತಪ್ರಜ್ಞರಾಗಿರುವುದು ನಿಮಗೆ ಒಳ್ಳೆಯದು. ಜೀವನದಲ್ಲಿ ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ಆದರೂ ಧೃತಿಗೆಡದೆ ಮುನ್ನುಗ್ಗಿರಿ, ಒಳಿತಾಗುತ್ತದೆ. ಆದಾಯವು ಕಡಿಮೆ ಇದ್ದು ಕೃಷಿಯಿಂದ ಸ್ವಲ್ಪ ಆದಾಯವನ್ನು ನಿರೀಕ್ಷೆ ಮಾಡಬಹುದು.
ನಿಮಗೆ ನಿಮ್ಮ ಸಂಗಾತಿಯ ಸಹಕಾರಗಳು ಸಂಪೂರ್ಣವಾಗಿ ದೊರೆಯುತ್ತದೆ. ಸ್ವಲ್ಪ ಧನ ಲಾಭವೂ ಸಹ ಆಗುತ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಸಂಗಾತಿಯ ನೆರಳನ್ನು ಕಾಣಬಹುದು. ಇಚ್ಛೆಪಟ್ಟ ಆಸ್ತಿಯನ್ನು ಕೊಳ್ಳುವ ಯೋಗವಿದೆ. ಅದಕ್ಕೆ ಬೇಕಾದ ಹಣದ ವ್ಯವಸ್ಥೆಯೂ ಸಹ ಏರ್ಪಡುತ್ತದೆ. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲವಿರುತ್ತದೆ. ಕೆಲವರಿಗೆ ಹೊಟ್ಟೆಯಲ್ಲಿ ಗೆಡ್ಡೆಗಳು ಅಥವಾ ರಕ್ತದೋಷಗಳು ಕಾಣಬಹುದು. ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆಯಾಗುವ ಸಂದರ್ಭವಿದೆ. ಹೈನುಗಾರಿಕೆ ಮಾಡುವವರಿಗೆ ಆದಾಯ ಕಡಿಮೆಯಾಗಬಹುದು. ಹಿರಿಯರಿಂದ ಬರಬೇಕಾಗಿದ್ದ ಆಸ್ತಿ ಈಗ ಬರುವುದು ನಿಧಾನವಾಗಬಹುದು. ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿನ ಗೊಂದಲಗಳನ್ನು ಕಾಣಬಹುದು. ಜನ್ಮಶನಿಯಿಂದ ರಾಜಕಾರಣಿಗಳಿಗೆ ಹುದ್ದೆ ಕಳೆದುಕೊಳ್ಳುವ ಸಂದರ್ಭಗಳಿವೆ ಅಥವಾ ಸ್ಥಾನ ಅಪಲ್ಲಟ ಆಗಬಹುದು. ಉಷ್ಣ ಸ್ಥಾವರಗಳಲ್ಲಿ ಕೆಲಸ ಮಾಡುವವರು ಹೆಚ್ಚು ಎಚ್ಚರದಿಂದ ಮಾಡಿರಿ ಮತ್ತು ಕುಲುಮೆ ಕೆಲಸ ಮಾಡುವವರು ಎಚ್ಚರಿಕೆಯಿಂದ ಮಾಡಿರಿ, ಇಲ್ಲವಾದರೆ ಅಪಘಾತಗಳಾಗಬಹುದು. ಕೆಲವರಿಗೆ ಖರ್ಚು ಹೆಚ್ಚಾಗುವ ಸಂದರ್ಭಗಳಿವೆ. ಹೆಚ್ಚಿನ ಒಳಿತಿಗಾಗಿ ಹುರುಳಿ, ಎಳ್ಳು ಮತ್ತು ಉದ್ದನ್ನು ದಾನ ಮಾಡಿರಿ. ಈಶ್ವರ, ದುರ್ಗೆ ಮತ್ತು ಗಣಪತಿಯನ್ನು ಧ್ಯಾನ ಮಾಡಿರಿ. ಈ ದೀಪಾವಳಿಯು ನಿಮಗೆಲ್ಲರಿಗೂ ಒಳಿತನ್ನು ಮಾಡಲಿ, ಆನಂದವನ್ನು ಕೊಡಲಿ. ಇಂತಿ ಧನ್ಯವಾದಗಳೊಂದಿಗೆ ಡಾಕ್ಟರ್ M.N. Lakshminarasimha Swamy. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ರಜಾವಾಣಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.